ಇಲ್ಲ ಸರ್,
ಅಗಲಕ್ಕೂ ವ್ಯಾಪಿಸಿ.
Hi friends, welcome back to channel. ಹೇಗಿದ್ರೆ ಎಲ್ಲರೂ? ಸೂಪರ್ ಆಗಿದೆ ಅನ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬಾ ಸೂಪರ್ ಫ್ಯಾಂಟಾಸ್ಟಿಕ್ ಫ್ಯಾಂಟಾಸ್ಟಿಕ್ ಆಗಿದೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋ ಸಮಯ ಬಂದಿದೆ.
ಬೆಳಗಿನ ಸಮಯ ಹತ್ತು ಗಂಟೆ ಆಗ್ತಾ ಬಂತು. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇಂದಿನ ದಿನವನ್ನು ಈ ವಿಡಿಯೋ ಮುಖಾಂತರ ಪ್ರಾರಂಭ ಮಾಡ್ತಾ ಇದ್ದೆ. ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ನಮ್ಮ ಬೆಳ್ತಂಗಡಿ ತಾಲೂಕಿನ ಎ ಬಿ ವಿ ಪಿ ಅವರ ಒಂದು ರಾಣಿ ಅಬ್ಬಕ್ಕ ಅವರ ಒಂದು ರಥಯಾತ್ರೆ ಉಂಟು. ಐನೂರನೇ ವರ್ಷದ ಜಯಂತಿ ಅಂತೆ. ಅದರ ಪ್ರಯುಕ್ತ ಒಂದು ರಥಯಾತ್ರೆ ಉಂಟು. ಎಚ್ ಪಿ ಪೆಟ್ರೋಲ್ ಪಂಪ್ ಹತ್ರ ಕರೆದಿದ್ದಾರೆ. ಎರಡು ಮೂರು ದಿವಸದಿಂದ ಎಲ್ಲ ನಮ್ಮನ್ನು ಕರಿತಿದ್ರು, ಹಾಗೆ ಹೋಗ್ತಾ ಇದ್ದೇವೆ.
ಎ ಬಿ ಪಿ ನಮ್ಮ S D M college students.
S D M college ಮತ್ತು ಇಡೀ ತಾಲೂಕಿನವರು ಕಂಡಕ್ಟ್ ಮಾಡೋದು. ಬೆಳ್ತಂಗಡಿ ತಾಲೂಕಿಂದು ಐನೂರನೇ ಜಯಂತಿ ಅಂತೇಳಿ ಬೃಹತ್ ಶೋಭಾಯಾತ್ರೆ, ರಥಯಾತ್ರೆ ಬರ್ತಾ ಉಂಟು. ಹೊರಡುವಲ್ಲ, ನಮ್ಮ ಜೊತೆ ಕರಟೆ ರಾಮಕೃಷ್ಣನವರು ಕೂಡ ಬರ್ತಾ ಇದ್ದಾರೆ. ಅವರ ಕಾರಲ್ಲಿ ಹೋಗುದು, ಹೊರಗಡೆ ವೆಯ್ಟ್ ಮಾಡ್ತಾ ಇದ್ದಾರೆ. ಹೊರಡುವಲ್ಲ? ಎಸ್.
ದೇಶಕ್ಕಾಗಿ ಬಾಳದ ಬದುಕು, ಬದುಕೇ ಎಲ್ಲ ನರಕವದು. ಜೈ ಜೈ A B V P.
A B V ಪಿಯ ರಾಜ್ಯಾಧ್ಯಕ್ಷರಾದ ರವಿ ಮಂಡ್ಯ ಅವರು ನಮ್ಮ ಜೊತೆಗಿದ್ದಾರೆ. ಈ ರಾಣಿ ಅಬ್ಬಕ್ಕನ ರಥಯಾತ್ರೆ ಬಗ್ಗೆ ಒಂದೆರಡು ಮಾತು ಹೇಳ್ತಾರೆ, ಹೇಳಿ ಸರ್.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ನಿರ್ಧಾರ ತಗೊಂಡಿದೆ. ಅಂದರೆ ರಾಣಿ ಅಬ್ಬಕ್ಕ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಮೊದಲ ಹೋರಾಟಗಾರ್ತಿ, ಮಹಿ ಮೊದಲ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿ. ಅವರು ಹೆಣ್ಣು ಅಬಲೆ ಅಲ್ಲ ಸಬಲೆ ಅನ್ನುವಂಥದ್ದನ್ನ ಈ ದೇಶಕ್ಕೆ ತೋರಿಸ್ಕೊಟ್ಟಿರುವಂಥ ಆಕೆ.
ಐನೂರು ವರ್ಷ ಹಿಂದುಗಡೆ.
ಐನೂರು ವರ್ಷದ ಹಿಂದೆನೆ ಪೋರ್ಚುಗೀಸರ ವಿರುದ್ಧ ಹೋರಾಟ ಮಾಡಿ ಅವರು ಆಸ್ಥಾನದಲ್ಲಿ ಕೂರಲಿಲ್ಲ, ಯಾವುದೇ ರೀತಿ ರಾಜಾಡಳಿತ ಮಾಡಲಿಲ್ಲ.
ಹೌದು ಹೌದು ಹೌದು.
ಆದರೆ ಪೋರ್ಚುಗೀಸರ ವಿರುದ್ಧ ಹೋರಾಟ ಮಾಡಿ ಪೋರ್ಚುಗೀಸರು ಏನು ನಮ್ಮ ಉಳ್ಳಾಲ ಕಡೆಯಿಂದ ಬರ್ತಾಯಿದ್ರು ಅದನ್ನು ತಡೆದು ಹೋರಾಟವನ್ನು ಮಾಡಿ ನೀ ಅವರ ಎದುರು ಸೆಟೆದು ನಿಂತಂಥ ವೀರ ಮಹಿಳೆ ಒಬ್ಬ ನಮ್ಮ ಉಳ್ಳಾಲದ ಅಬ್ಬಕ್ಕ. ಅದಕ್ಕೋಸ್ಕರ ಅವರ ಐನೂರನೇ ಜಯಂತಿಯನ್ನು ಇಡೀ ದೇಶದಾದ್ಯಂತ, ಕೇವಲ ಕರ್ನಾಟಕ ಅಷ್ಟೇ ಅಲ್ಲ, ಅಖಿಲ ಭಾರತ ಮಟ್ಟದಲ್ಲಿ ಆಚರಣೆ ಮಾಡಬೇಕು ಅಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಸಂಘ ಪರಿವಾರದ ಅನೇಕ ಸಂಘಟನೆಗಳು ನಿರ್ಧಾರ ತಗೊಂಡು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಇಡೀ ನಮ್ಮ ರಾಜ್ಯದಲ್ಲಿ ರಥಯಾತ್ರೆ ಮುಖಾಂತರ ಮಾಡ್ತಾ ಇದೆ. ಒಂದು ರಥ ದಾವಣಗೆರೆಯಿಂದ ಹೊರಟಿದೆ, ಮತ್ತೊಂದು ರಥ ಬೆಂಗಳೂರಿಂದ ಆರನೇ ತಾರೀಕಿಗೆ ಉದ್ಘಾಟನೆಗೆಂದು ಹೊರಟು ಇವತ್ತು ಉಜಿರೆಗೆ ಬಂದಿದೆ ರಥ ಒಂದು. ಇವತ್ತು ಇಲ್ಲಿಂದ ಮುಗಿಸಿ ನಾಳೆ ಮಂಗಳೂರಿನ ಪುರಭವನದಲ್ಲಿ ಕಾರ್ಯಕ್ರಮ ಇದೆ. ಆನಂತರ ಉಳ್ಳಾಲ ಸೋಮೇಶ್ವರದಲ್ಲಿ ಸಮಾರೋಪ ಸಮಾರಂಭ ಇದೆ. ಹಾಗಾಗಿ ಇಡೀ ದೇಶಕ್ಕೆ ನಮ್ಮ ಮೊದಲ ಸ್ವಾತಂತ್ರ್ಯ ಹೋರಾಟಗಾರ್ತಿ ಅದು ಉಳ್ಳಾಲದ ರಾಣಿ ಅಬ್ಬಕ್ಕ ಅನ್ನುವಂಥದ್ದು ಇಂದಿನ ಯುವ ಜನತೆಗೆ ಗೊತ್ತಾಗಬೇಕು, ಇಡೀ ದೇಶಕ್ಕೆ ಗೊತ್ತಾಗಬೇಕು ಅನ್ನೋ ದೃಷ್ಟಿಯಿಂದ ಈ ರಥಯಾತ್ರೆಯನ್ನು ಆಯೋಜಿಸಿದ್ದೇವೆ ಸರ್.
ಧನ್ಯವಾದಗಳು ಸರ್.
ಆಯ್ತು ಸರ್, thank you.
ಈ ರಥಯಾತ್ರೆಯ ಸಂಚಾಲಕರಾದ ಕೇಶವ ಬಂಗೇರ್ ಅವರಿದ್ದಾರೆ. ಅವರು ಒಂದು ಚುಟುಕಾಗಿ ಇದ್ರ ಒಂದು ಸಂದೇಶ ಹೇಳ್ತಾರೆ, ಯಾತಕ್ಕೋಸ್ಕರ ಮಾಡ್ತಿದ್ದೇವೆ ಅಂತ ಹೇಳಿ ಹೇಳಿ ಸರ್.
ಈ ದೇಶದ ಪ್ರಥಮ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿಯಾದ ಅಬ್ಬಕ್ಕ ಅವರ ಐನೂರನೇ ಜನ್ಮದಿನದ ಹಿನ್ನೆಲೆಯಲ್ಲಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಅಬ್ಬಕ್ಕ ಅವರ ಕ್ಷಾತ್ರ ಪರಂಪರೆಯನ್ನು, ಅಬ್ಬಕ್ಕ ಅವರ ಸ್ವಾಭಿಮಾನದ ಬದುಕನ್ನು, ಎಲ್ಲಕ್ಕಿಂತ ಹೆಚ್ಚಾಗಿ ಪರಕೀಯರಾದಂಥ ಪೋರ್ಚುಗೀಸರು ಕರಾವಳಿಗೆ ಲಗ್ಗೆ ಇಟ್ಟಾಗ ಅವರನ್ನು ದಿಟ್ಟವಾಗಿ ಎದುರಿಸಿ ಹಿಮ್ಮೆಟ್ಟಿಸಿದಂಥ ಅಭಯರಾಣಿ ವೀರರಾಣಿ ಅಬ್ಬಕ್ಕ ಅವರ ವಿಚಾರಗಳನ್ನು ಇವತ್ತು ಯುವ ಸಮುದಾಯಕ್ಕೆ ತಲುಪಿಸಬೇಕು. ಅಬ್ಬಕ್ಕ ಅಂದರೆ ತುಳುನಾಡಿನ ರಾಣಿ, ಅಬ್ಬಕ್ಕ ಅಂದರೆ ಚೌಟರಾಣಿ, ಅಬ್ಬಕ್ಕ ಅಂದರೆ ಕಡಲ ತೀರದ ರಾಣಿ ಅನ್ನುವಂಥ ವ್ಯಾಖ್ಯೆಯನ್ನು ಮೀರಿ ನಿಂತು ಅಬ್ಬಕ್ಕ ಈ ನಾಡಿನ ಅಸ್ಮಿತತೆಯ ಪ್ರಕಾ ಪ್ರತೀಕ, ಅಬ್ಬಕ್ಕ ಈ ದೇಶದ ಸ್ವಾಭಿಮಾನದ ಪ್ರತೀಕ. ಆ ಹಿನ್ನೆಲೆಯಲ್ಲಿ ಯುವ ಸಮುದಾಯಕ್ಕೆ ಅಬ್ಬಕ್ಕ ಅವರ ವಿಚಾರಧಾರೆಯನ್ನು ತಲುಪಿಸಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕರ್ನಾಟಕ ದಕ್ಷಿಣ ಪ್ರಾಂತದಿಂದ ವೀರರಾಣಿ ಅಬ್ಬಕ್ಕ ಜಯಂತಿಯ ಹಿನ್ನೆಲೆಯಲ್ಲಿ ರಥಯಾತ್ರೆ ಹೊರಟಿದೆ. ಒಂದು ರಥ ದಾವಣಗೆರೆಯಿಂದ ಹೊರಟು ಚಿತ್ರದುರ್ಗವನ್ನು ದಾಟಿ ತುಮಕೂರಿಗೆ ಬಂದು ಶಿವಮೊಗ್ಗವನ್ನು ತಲುಪಿ ಹಾಸನ, ಚಿಕ್ಕಮಗಳೂರನ್ನು ಮುಗಿಸಿಕೊಂಡು ಉಡುಪಿ ಜಿಲ್ಲೆಯನ್ನು ಈಗಾಗಲೇ ಮುಗಿಸಿಕೊಂಡು ದಕ್ಷಿಣ ಕನ್ನಡ ಜಿಲ್ಲೆಯ ಉಜಿರೆ ಪರಿಸರದಲ್ಲಿದೆ. ಬೃಹತ್ ಶೋಭಾಯಾತ್ರೆಯೊಂದಿಗೆ ಇಲ್ಲಿ ಅಬ್ಬಕ್ಕ ವಿಚಾರಧಾರೆಯನ್ನು ವಿದ್ಯಾರ್ಥಿ ಯುವ ಸಮುದಾಯಕ್ಕೆ ತಲುಪಿಸುವಂತ ಪ್ರಯತ್ನ ಮಾಡ್ತಾ ಇದ್ದೇವೆ.
ಸರ್, ಧನ್ಯವಾದಗಳು.
ಧನ್ಯವಾದ.
Hello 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 hello.
Mataram Mataram. जोर से बोलो, प्यार से बोलो।
ಅಭಯರಾಣಿ ವೀರರಾಣಿ ಅಭಯರಾಣಿ ಮಾತಾ ಕಿ.
ಅಗಲಕ್ಕೂ ವ್ಯಾಪಿಸಿ ಯುವ ಬಂಧುಗಳಲ್ಲಿ ಒಂದು ಬಗೆಯ ಚೈತನ್ಯ ಸ್ಫೂರ್ತಿಯನ್ನು ಕೊಡಬೇಕು. ಅಬ್ಬಕ್ಕ ಬರೀ ರಾಣಿಯಲ್ಲ, ಸಮಾರೋಪದ ಹಾದಿಗೆ ತೆರಳುತ್ತಾ ಇದೆ. ಇನ್ನೊಂದು ರಥ ಈಗಾಗಲೇ ದಾವಣಗೆರೆಯನ್ನು ಹೊರಟು ಚಿತ್ರದುರ್ಗವನ್ನು ದಾಟಿ ತುಮಕೂರನ್ನು ಹಾಕಿ ಬಂದು ಹಾಸನ, ಚಿಕ್ಕಮಗಳೂರನ್ನು ಪೂರೈಸಿಕೊಂಡು ಶಿವಮೊಗ್ಗದಲ್ಲಿ ರಥಯಾತ್ರೆಯನ್ನು ಮುಗಿಸಿಕೊಂಡು ಉಡುಪಿ ಜಿಲ್ಲೆಯನ್ನು ಮುಗಿಸಿಕೊಂಡು ಈ ದಿನ ದಕ್ಷಿಣ ಕನ್ನಡ ಜಿಲ್ಲೆಯ ಉಜಿರೆ ಪರಿಸರಕ್ಕೆ ಬಂದಿದೆ. ಈ ಪರಿಸರದಲ್ಲಿ ಆಗಮಿಸಿರುವಂತಹ ಎಲ್ಲ ಬಂಧುಗಳಿಗೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕರ್- ಕರ್ನಾಟಕ ದಕ್ಷಿಣ ಪ್ರಾಂತದ ವತಿಯಿಂದ ಪ್ರೀತಿಯ ಶುಭಾಶಯಗಳನ್ನು ತಿಳಿಸ್ತಾ ಒಮ್ಮೆ ಎಲ್ಲ ವಿದ್ಯಾರ್ಥಿ ಬಂಧುಗಳೆಲ್ಲ ನಾವು ಸೇರ್ಕೊಂಡಿದ್ದೇವೆ. ಅಬ್ಬಕ್ಕ ಅವರ ಅಬ್ಬಕ್ಕ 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 ಅಭಯರಾಣಿ ವೀರರಾಣಿ ಅಭಯತ್ ಮಾತಾ ಕಿ. ಪ್ರೀತಿಯೆಲ್ಲ ಬಂಧುಗಳೇ, ನಮ್ಮ ಜೊತೆಗೆ ಇವತ್ತು ಅಬ್ಬಕ್ಕ ಅವರ ಉಜಿರೆ ಪರಿಸರದ ಶೋಭಾಯಾತ್ರೆ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲ ಹಿರಿಯರು ವೇದಿಕೆಯಲ್ಲಿ ನಮ್ಮ ಜೊತೆಗೆ ಇದ್ದಾರೆ. ವಿಶೇಷವಾಗಿ ವಿದ್ಯಾರ್ಥಿ ಪರಿಷತ್ತಿನ ಒಡನಾಡಿ ನಮ್ಮೆಲ್ಲರೂ ಹಿರಿಯರು ಆಗಿರುವಂತಹ ಕರ್ನಾಟಕ ಸರ್ಕಾರದ ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂತಹ ಆದರಣೀಯರಾಗಿರುವಂತಹ ಪ್ರತಾಪ್ ಸಿಂಗ್ ನಾಯಕ್ ಅವರು ಈ ಶೋಭಾಯಾತ್ರೆಗೆ ಶುಭ ಹಾರೈಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೀವಿ.
ವರ್ಷದ ಅಬ್ಬಕ್ಕ ರಾಣಿಯ ಜಯಂತಿಯನ್ನ ಒಂದು ರಾಷ್ಟ್ರೀಯ ಹಬ್ಬವಾಗಿ ಮತ್ತು ದೇಶದ ಉದ್ದಗಲಕ್ಕೂ ರಥಯಾತ್ರೆಯ ಮೂಲಕ ಅಬ್ಬಕ್ಕ ರಾಣಿಯ ಸಂದೇಶವನ್ನ, ಅವರು ಬಾಳಿ ಬದುಕಿದಂತಹ ಕಥೆಯನ್ನ, ವೀರ ಕಥೆಯನ್ನ ಇಂದಿನ ಪೀಳಿಗೆಗೆ ತಿಳಿಸಬೇಕು. ಆ ಮೂಲಕ ಭಾರತದ ಭವ್ಯ ಪರಂಪರೆಗೆ, ಸ್ವಾತಂತ್ರ್ಯದ ಹೋರಾಟಕ್ಕೆ.
ಟ್ವಿನ್ಸ್
ಟ್ವಿನ್ಸ್ ಅದು.
ಜೋರು ಮಳೆ ಬರ್ತಾ ಉಂಟು, ಆದರೆ ಮಳೆಯನ್ನು ಲೆಕ್ಕಿಸದೆ ಒಂದು ಮೆರವಣಿಗೆ ಹೋಗ್ತಿದ್ದಾರೆ ಮಕ್ಕಳೆಲ್ಲ. ಎ ಬಿ ಪಿ ಸ್ಟೂಡೆಂಟ್ಸ್ ಪಟಾಕಿ ಕೂಡ ಬಿಡ್ತಿದ್ದಾರೆ, ಕಾಣ್ತದೆ.
ಓ, ಪ್ರತಾಪಣ್ಣ ಕೂಡ ಒದ್ದೆ ಆಗ್ಬಿಟ್ಟಿದೆ ರೋಡಲ್ಲಿ.
ಮಕ್ಕಳ ಉತ್ಸಾಹಕ್ಕೆ ಹ್ಯಾಟ್ಸ್ ಆಫ್. ನಾವು ಮಳೆ ಬಂದಿದ್ದರಿಂದ ಕಾರಿಗೆ ಹತ್ತಿದ್ದೆವು. ಮಳೆ ಬರೋ ಮುಂಚೆ ಕಾರಲ್ಲಿ ಹತ್ತಿದ್ದೆವು ನಾವು. ಇಲ್ಲಿ ಬರೋ ಜೋರು ಮಳೆ ಬಂತು ಕಾಲೇಜಿನ ಎದುರು.
ಕಾಮತ್ರೆ, ಹೇಗಿತ್ತು ರ್ಯಾಲಿ?
ರೈಲೆಲ್ಲ ಆಯಿತು. ಬಸ್ ಸ್ಟ್ಯಾಂಡ್ವರೆಗೆ ನಾವು ಸ್ವಲ್ಪ ಬಂದೆವು ಅವರೊಟ್ಟಿಗೆ ಅಂತ ಹೇಳಿದ್ರೆ ಅಲ್ಲಿ ಸ್ಟಾರ್ಟಿಂಗಲ್ಲಿ ಬಂದೆವು, ಮತ್ತೆ ಬರಲಿಲ್ಲ. ಬಸ್ ಸ್ಟ್ಯಾಂಡ್ ನಂತರ ತುಂಬ ಮಳೆ ಸ್ಟಾರ್ಟ್ ಆಯಿತು. ನಾವು ಕಾಲೇಜ್ ಹತ್ರ ಹೋಗಿ ಸ್ಟಾಪ್ ಮಾಡಿ ಅಲ್ಲಿಂದ ವಿಡಿಯೋ ತೆಗಿಬೇಕಂತೇಳಿ ಅಲ್ಲಿವರೆಗೆ ಹೋಗಿ ಕಾದು ನಿಂತೆವು.
ತುಂಬಾ ಜೋರಿತ್ತು ಮಳೆ.
ಜೋರು ಮಳೆ, ಆದರೆ ಒಂದು ಮಳೆಗೆ ಒಂದು ಲೆಕ್ಕಿಸದೆ ಅಷ್ಟು ಜನ ಸಹ ಬಂದಿದ್ದಾರೆ. ಮತ್ತು ತುಂಬ ಪಟಾಕಿ ಎಲ್ಲ ಇತ್ತಲ್ಲಿ.
ಮಳೆ ಇದ್ರೂ ಸಹ ಎಲ್ಲ ಮಕ್ಕಳು ನೆನ್ಕೊಂಡು ಬರ್ತಾ ಇದ್ರು, ಅಷ್ಟು ಒಂದು ಇಂಟ್ರೆಸ್ಟ್ ಅಲ್ಲಿ.
ಹೌದು, ಬರ್ತಾ ಇದ್ರು. ಮತ್ತೊಂದು ಕೆಲವು ಅದು ಯಾಕೆ ಮಾಡ್ತಾರೆ ರಾಣಿ ಅಬ್ಬಕ್ಕನ ರಥಯಾತ್ರೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿದರು. ಭಾರತದ ಪ್ರಥಮ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿ ಅಂತೆ ರಾಣಿ ಅಬ್ಬಕ್ಕ. ಕೇಳುವಾಗ ರೋಮಾಂಚನ ಆಗ್ತದಮ್ಮ. ಯಾಕಂದ್ರೆ ಐನೂರು ವರ್ಷದ ಹಿಂದೆ ಐನೂರು ವರ್ಷದ ಹಿಂದೆ ಪ್ರಥಮ ಅಂದ್ರೆ ಪೋರ್ಚುಗೀಸರ ಅಟ್ಯಾಕ್ ಆಗುವಾಗ ಅಲ್ಲಿಂದಲೇ ಮಂಗಳೂರಿಂದ ಒಂದು ಸಂಘಟನೆ ಮಾಡಿ ಅವರನ್ನು ಹಿಮ್ಮೆಟ್ಟಿಸಿದ ಒಂದು ಸಾಹಸಿ ರಾಣಿ ಅಬ್ಬಕ್ಕ.
ನಮ್ಮ ತುಳುನಾಡಿನ.
ನಮ್ಮ ತುಳುನಾಡು ನಮ್ಮ ತುಳುನಾಡಿಗೆ ಕೂಡ ಹೆಮ್ಮೆ. ಯಾಕಂತ ಹೇಳಿದ್ರೆ ರಾಣಿ ಅಬ್ಬಕ್ಕ ಮಂಗಳೂರಿನವರು. ತುಂಬ ಖುಷಿ ಆಗ್ತದೆ ಇದು ಕೇಳಿಕೊಂಡು. ನಮ್ಮ ಯುವಕರಿಗೊಂದು ಸಾಹಸ ಮತ್ತೆ ಸ್ಫೂರ್ತಿ, ಒಂದು ಸ್ವಾತಂತ್ರ್ಯದ ಒಂದು ಹೋರಾಟದ ಒಂದು ಕಿಚ್ಚು, ಅದೆಲ್ಲ ಬಗ್ಗೆ ಇವತ್ತು ಅದು ಸ್ಪೀಚಲ್ಲಿ ಹೇಳಿದರು.
ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಸಡನ್ ಒಂದು ಪ್ಲಾನ್ ಆಗಿದಲ್ವಾ, ನಮ್ದು ಬೇರೆ ಒಂದು ಪ್ಲಾನ್ ಇತ್ತು.
ಹೌದು,
ಮತ್ತೆ ಸ್ಟೂಡೆಂಟ್ಸ್ ಅವ್ರು ತುಂಬಾ ಜನ ಇನ್ವೈಟ್ ಮಾಡ್ತಾ ಇದ್ರು, ಮೊನ್ನೆಯಿಂದ ಕರಿತಾ ಇದ್ರು. ಸೊ ನಮ್ಮ ಊರು ಅಂದಮೇಲೆ ನಾವು ಸಪೋರ್ಟ್ ಮಾಡಲೇಬೇಕು ಎಲ್ಲದಕ್ಕೆ ಸಹ. ಸೊ ನಿಮ್ಮ ಸಪೋರ್ಟ್ ಕೂಡ ಹೀಗೆ ಇರಲಿ ನಮ್ಮ ಮೇಲೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಒಂದು ಹೊಸ ವಿಡಿಯೋದೊಂದಿಗೆ ಹೊಸ ವಿಷಯದಲ್ಲಿ ಸಿಗ್ತೀವಿ. Until then take care, bye bye.
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹೀಗೆ ವಿಡಿಯೋ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ಹಾಂ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ.
ಸಬ್ಸ್ಕ್ರೈಬ್ ಮಾತ್ರ ಮಾಡೋದಲ್ಲ, ಬೆಲ್ ಬಟನ್ ಉಂಟು, ಅದನ್ನು ಸಹ ಕ್ಲಿಕ್ ಮಾಡಬೇಕು.
ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಫಾಲೋ ಮಾಡಿ.
ಯಾಕಂತೇಳಿ ನೋಟಿಫಿಕೇಶನ್, ನಾವು ಹೊಸ ವಿಡಿಯೋ ಹಾಕುವಾಗ ನೋಟಿಫಿಕೇಶನ್ ಬರ್ತದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು. Thank you.